ಮೇಷರಾಶಿಯವರಿಗೆ ನೋಡಿ, ಈಗ ಪ್ರೆಸೆಂಟ್ ಆಗಸ್ಟ್ ತಿಂಗಳಲ್ಲಿ ಶನಿ ಬಹಳ ಪ್ರಶಸ್ತವಾಗಿದ್ದಾನೆ. 11ನೇ ಮನೆಯಲ್ಲಿ ಶನಿ ತುಂಬ ಪ್ರಶಸ್ತವಾಗಿರ್ತಾನೆ. ಜೊತೆಯಲ್ಲಿ ಗುರುವೂ ಸಹ ಅನುಗ್ರಹಕಾರಕನಾಗಿರ್ತಾನೆ. ಕುಜನೂ ತುಂಬ ಚೆನ್ನಾಗಿದ್ದಾನೆ. ಬುಧ, ರವಿ, ಚಂದ್ರ ಇವೆಲ್ಲ ಗ್ರಹಗತಿಗಳು ಸಹ ನಮಗೆ ಮೇಷರಾಶಿಯವರಿಗೆ ಸಪೋರ್ಟ್ಗಳನ್ನು ಕೊಡುತ್ತೆ. ಅಂದರೆ ಶನಿ ಬಂದಾಗ ಏನಾಗುತ್ತೆ? ಶನಿ ಸಂಪೂರ್ಣವಾದಂಥ ಅನುಗ್ರಹವನ್ನು ಕೊಟ್ಟಾಗ ಏನಾಗುತ್ತೆ? ಮೇಷರಾಶಿಯವರಿಗೆ ಕೋಪ ಕಡಿಮೆ ಆಗುತ್ತೆ. ಶನಿಯ ಸ್ವಭಾವ ಏನಾಗುತ್ತೆ ಅಂದರೆ ಕೋಪ ಕಡಿಮೆ ಆಗುತ್ತೆ, ಕೆಲಸಗಳು ಬೇಗ ಬೇಗ ಆಗ್ತಾ ಇರುತ್ತೆ. ಶನಿಯ ಅನುಗ್ರಹ ಚೆನ್ನಾಗಿದ್ದಾಗ ಕೆಲಸ ಕೈಂಕರ್ಯಗಳು ಅತ್ಯಂತ ವೇಗವಾಗಿ ಆಗುತ್ತೆ. ಮೇಷರಾಶಿಯವರಿಗೆ ಅತ್ಯಂತ ವೇಗವಾಗಿ ಎಲ್ಲ ಕೆಲಸ ಕಾರ್ಯಗಳು ಆಗುತ್ತೆ. ಜೊತೆಯಲ್ಲಿ ಯಾವುದೇ ಶುಭ ಕಾರ್ಯಗಳಿಗೆ ಪ್ರಯತ್ನ ಪಟ್ಟರೂ ಸಕ್ಸಸ್ ಆಗುತ್ತೆ. ಮನೆಯಲ್ಲಿ ಕುಟುಂಬ ತುಂಬ ಸಮೃದ್ಧವಾಗಿ ಹೊಂದಾಣಿಕೆಯಿಂದ ಸಾಮರಸ್ಯದಲ್ಲಿರುತ್ತೆ. ಜೊತೆಯಲ್ಲಿ ನಿಮಗೆ ಆರೋಗ್ಯವೂ ತುಂಬ ಉತ್ತಮವಾಗಿರುತ್ತೆ. ಜೊತೆಯಲ್ಲಿ ಭೂಮಿ ವಿಚಾರದಲ್ಲಿ ಏನಾದರೂ ಪ್ರಯತ್ನ ಪಟ್ಟಾಗ ಸಫಲತೆಯನ್ನು ಕಾಣ್ತೇವೆ. ದಾಯಾದಿಗಳಲ್ಲಿ ಪ್ರೀತಿ ವಾತ್ಸಲ್ಯಗಳು ಬರುತ್ತೆ. ಒಂದು ರೀತಿಯಾದಂಥ ಮನೆಯಲ್ಲಿ ಶುಭ ಕಾರ್ಯಗಳಿಗೆ ಅತ್ಯಂತ ಪ್ರಶಸ್ತವಾಗಿರುವಂತಹ ತಿಂಗಳಾಗಿ ಮಾಸವಾಗಿ ಮೇಷರಾಶಿಯವರಿಗಿದೆ. ಹಾಗಾದರೆ ಮೇಷರಾಶಿಯವರಿಗೆ ಎಲ್ಲದೂ ಕರೆಕ್ಟ್ ಇದೆಯಾ ಅಂತ ಅಂದರೆ ಅದಲ್ಲೂ ಕೆಲವು ದೋಷಗಳು ಇರುತ್ತೆ. ಏನು ನಾನಿಷ್ಟು ಪಾಸಿಟಿವ್ ಹೇಳಿದ್ನಲ್ಲ ನಮ್ಮ ಮೇಷರಾಶಿಯವರಿಗೆ, ಇದರಲ್ಲಿ ಸಮಸ್ಯೆಗಳಾಗುವಂಥದ್ದನ್ನು ಹೇಳ್ಬಿಡ್ತೀನಿ ನಾನು. ನಾನು ಹೇಳುವಂಥದ್ದು ದೊಡ್ಡ ಗಾಬರಿ ಪಡುವಂಥದ್ದು ಯಾವುದೂ ಇಲ್ಲ ಮೇಷರಾಶಿಯವರಿಗೆ. ಸಂಪೂರ್ಣವಾದಂತಹ 80% ಶುಭವಾಗಿರುವಂತಹ ಸೂಚನೆಯನ್ನೇ ಕೊಡುವಂಥದ್ದು. ನಾವು ಎಚ್ಚರಿಕೆಯನ್ನು ಎಲ್ಲಿ ವಹಿಸಬೇಕು ಅನ್ನುವುದನ್ನು ಮಾತ್ರ ನಾನು ಹೇಳ್ತೇನೆ. ಯಾಕೆ ಅಂದರೆ ನಿಮಗೆ ದೋಷದಲ್ಲಿರುವಂಥದ್ದು ಮೂರು ಗ್ರಹಗಳಿರುತ್ತೆ. ಯಾವುದು ಅಂತಂದರೆ ರಾಹು, ಕೇತು ಮತ್ತು ಶುಕ್ರ. ಇಷ್ಟು ಗ್ರಹಗಳು ಮೇಷರಾಶಿಯವರಿಗೆ ದೋಷದಲ್ಲಿರುತ್ತೆ. ರಾಹು ಜನ್ಮದಿಂದ 12ನೇ ಮನೆಯಲ್ಲಿ ಬಂದಾಗ ಏನಾಗುತ್ತೆ ಅಂದರೆ ಶತ್ರು ಬಾಧೆಗಳು ನಿಮ್ಮನ್ನು ಕಾಡುತ್ತೆ.
ಶತ್ರುಬಾಧೆಗಳು ಯಾವ ರೀತಿ ಶತ್ರುಬಾಧೆಗಳು ಅಂತ ಅಂದರೆ ಅದಕ್ಕೆ ನಾವು ಹೇಳ್ತೀವಿ ಹಿತಶತ್ರುಗಳು. ಅಂದರೆ ನಿಮ್ಮ ಜೊತೆಯಲ್ಲಿರ್ತಾರೆ, ನಿಮ್ಮ ಸಂಗಡವೇ ಇರ್ತಾರೆ, ನಿಮ್ಮ ಬೆಳವಣಿಗೆಯನ್ನು ನೋಡಿ, ನಿಮ್ಮ ಸಕ್ಸಸ್ಸನ್ನು ನೋಡಿ, ನೀವು ಮಾಡುವಂಥ ಕೈಂಕರ್ಯಗಳನ್ನು ನೋಡಿ ಅವರು ಅಸೂಯವನ್ನು ಪಡ್ತಿರ್ತಾರೆ. ಕೊನೆಗೆ ಹೋಗಿ ಎಲ್ಲ ಒಂದು ಚಾಡಿ ಮಾತುಗಳನ್ನು ಹೇಳ್ತಾರೆ. ಅಸೂಯೆ ಪಟ್ಕೊಂಡು ಬೇರೆ ಬೇರೆ ಜೊತೆಲಿ ಬೇರೆ ಬೇರೆ ಊಹಾಪೋಹಗಳನ್ನು ಆಡುವಂಥ ಕೆಲಸಗಳನ್ನು ಮಾಡ್ತಿರ್ತಾರೆ. ಅದಕ್ಕೆ ಮೇಷರಾಶಿಯವರು ಏನು ಮಾಡಬೇಕು ಅಂತ ಅಂದರೆ ಹಿತಶತ್ರುಗಳನ್ನು ಅಕ್ಕಪಕ್ಕದಲ್ಲಿ ಜಾಸ್ತಿ ಯಾರನ್ನು ತುಂಬಿಟ್ಕೊಳ್ಬೇಡಿ. ಆದಷ್ಟು ಸಹ ನೀವು ಮಾಡುವಂಥ ಕೆಲಸದಲ್ಲಿ ಸ್ನೇಹಿತ ಬರಬೇಕು, ಆಯ್ ಅನ್ಬೇಕು, ಕೊನೆಗೆ ಬಾಯ್ ಅನ್ಬೇಕು. ಬಂದರೆ ಒಂದು ಕಾಫಿ ಕುಡಿಬೇಕು, ಒಂದು ಟಿಫನ್ ಮಾಡಬೇಕು, ಹೋಗ್ಬೇಕೇ ಹೊರತು ಎಲ್ಲ ವ್ಯವಹಾರಗಳನ್ನು ಅವ್ರ ಜೊತೆ ಜಾಸ್ತಿ ಹಂಚ್ಕೊಳ್ಳೋಕೆ ಹೋಗ್ಬಾರ್ದು. ನಾನು ಹೇಳೋದು ತುಂಬ ಆತ್ಮ ಸ್ನೇಹಿತ, ಓಕೆ, ಸಂತೋಷ, ಪರವಾಗಿಲ್ಲ. ಸುಮ್ಮನೆ ಯಾರ್ಯಾರನ್ನೋ ತುಂಬ್ಕೊಂಡು ಬಂದರೆ ಅದು ನಿಮಗೆ ಮಾರಕವಾಗುತ್ತೆ. ಜೊತೆಯಲ್ಲಿ ನಿಮಗೆ ಕೇತುಗ್ರಹನೂ ದೋಷದಲ್ಲಿದ್ದಾನೆ. ಆಮೇಲೆ ಶುಕ್ರ ದೃಷ್ಟಿ ನೇರವಾಗಿ ನಿಮ್ಮ ರಾಶಿಗೆ ಬೀಳುತ್ತೆ. ಶುಕ್ರನ ದೃಷ್ಟಿಯಲ್ಲಿ ಬೀಳುತ್ತೆ ನಿಮ್ಮ ರಾಶಿಗೆ, ಮೇಷರಾಶಿಯವರಿಗೆ. ಆಗ ಬಂದಾಗ ಏನಾಗುತ್ತೆ ಅಂದರೆ ಇಲ್ಲ ಸಲ್ಲದ ಖರ್ಚು ವೆಚ್ಚಗಳು ಜಾಸ್ತಿ. ಶುಕ್ರ ದೋಷದಲ್ಲಿ ಬಂದಾಗ ಏನಾಗುತ್ತೆ, ಋತವ್ಯಯ ಅಂತ ಹೇಳ್ತಿರ್ತೀವಿ ನಾವು, ಋತವ್ಯಯವಾಗಿ ಖರ್ಚವಾಗುತ್ತೆ. ಕೊನೆಗೆ ಅದು ಕೆಲಸಕ್ಕೆ ಬಾರ್ದಂಥ ಖರ್ಚುಗಳು, ಸುಮ್ಮನೆ ಏನೇನೋ ಖರ್ಚುಗಳಾಗತ್ತೆ. ಜೊತೆಯಲ್ಲಿ ನಿಮ್ಮ ಶುಕ್ರ ಜೊತೆಯಲ್ಲಿರುವಂಥ ಗ್ರಹ ಇನ್ನೊಂದು ಶುಕ್ರನಿಗೆ ಸಪೋರ್ಟ್ ಕೊಡುವಂಥ ಒಂದು ಗ್ರಹ ಇರುತ್ತೆ. ಶುಕ್ರನ ಮಿತ್ರಗ್ರಹ ಅವನು, ಕೇತುಗ್ರಹ ಮಿತ್ರಗ್ರಹ, ಅವನು ದೋಷದಲ್ಲಿ ಕೂತ್ಕೊಂಡಾಗ ಏನು ಮಾಡ್ತಾನೆ ಅಂತಂದರೆ ನಿಮಗೆ ತುಂಬ ಆಯಾಸವನ್ನುಂಟು ಮಾಡ್ತಾನೆ. ನೀವು ನೋಡ್ಬೋದು ಮೇಷರಾಶಿಯವರಿಗೆ ಯಾಕೋ ನನಗೆ ಸುಮ್ಮನೆ ಹೊರಗಡೆ ಬಂದರೆ ಸಾಕು, ಮೈಕೈ ನೋವು, ಕೈಕಾಲು ನೋವು, ಒಂಥರ ಆಯಾಸವಾಯ್ತು ನನಗೆ ಅಂತ ಹೇಳ್ತಿರ್ತೀವಿ. ಯಾಕೆ ಅಂತ ಅಂದರೆ ತುಂಬ ಆಯಾಸವನ್ನುಂಟು ಮಾಡ್ತಾನೆ, ಶತ್ರುಬಾಧೆಗಳನ್ನು ತಂದು ಕೊಡ್ತಾನೆ. ಅಂದರೆ ನಿಮಗೆಲ್ಲವೂ ಚೆನ್ನಾಗಿದೆ ನೋಡಿ, ನಿಮಗೆ ವ್ಯವಹಾರ ಚೆನ್ನಾಗಿದೆ, ಕುಟುಂಬ ಚೆನ್ನಾಗಿದೆ, ಆರೋಗ್ಯ ಅಭಿವೃದ್ಧಿಯಲ್ಲಿದೆ, ಮಾಡುವಂಥ ಕೆಲಸ ಕಾರ್ಯಗಳು ಚೆನ್ನಾಗಿದೆ, ಮನೆ ಶುಭ ಕಾರ್ಯಗಳು ಹೇರಳವಾಗತ್ತೆ, ನೀವು ಅಂದುಕೊಂಡಂಥ ಎಲ್ಲ ಕೆಲಸ ಕಾರ್ಯಗಳಾಗ್ತಾ ಇದೆ. ಜೊತೆಯಲ್ಲಿ ತುಂಬ ವೆಚ್ಚಗಳನ್ನು ಮಾಡಲಿಕ್ಕೆ ಶುಕ್ರದೋಷದಲ್ಲಿದ್ದಾನೆ, ಶತ್ರುಬಾಧನ್ನು ಕೊಡೋಕ್ಕೆ ರಾಹು ಇದ್ದಾನೆ, ಆರೋಗ್ಯದಲ್ಲಿ ದೇಹದಲ್ಲಿ ಸ್ವಲ್ಪ ಆಯಾಸವನ್ನುಂಟು ಮಾಡೋಕ್ಕೆ ಕೇತುಗ್ರಹ ಇರ್ತಾನೆ. ಇದಕ್ಕೆ ಮಾತ್ರ ನೀವು ಸ್ವಲ್ಪ ಗಮನವನ್ನು ಹರಿಸ್ಬೇಕು. ಹಾಗಾದರೆ ಏನು ಮಾಡಬೇಕು ಗುರುಗಳೇ, ಇಷ್ಟೆಲ್ಲವೂ ಎಲ್ಲ ಒಳ್ಳೆದಿದೆ, ಎಲ್ಲೋ ಒಂದೆರಡು ಸ್ವಲ್ಪ ಕೆಟ್ಟದಿದೆಯಲ್ಲ, ಏನು ಮಾಡಬೇಕು ಗುರುಗಳೇ ಅಂತ ಅಂದಾಗ ನಾನು ಹೇಳುವಂಥದ್ದು ಶುಕ್ರನನ್ನು ಸ್ವಲ್ಪ ಶಾಂತಿ ಮಾಡ್ಕೊಳ್ಬೇಕು. ಶುಕ್ರನ ಶಾಂತಿ ಮಾಡ್ಕೊಳ್ಬೇಕು ಅಂತ ಏನಂದರೆ ಏನು ಮಾಡಬೇಕು ಅಂತಂದರೆ ನಾನು ಹೇಳುವಂಥದ್ದು ಪ್ರತಿ ಶುಕ್ರವಾರ ಶುಕ್ರವಾರ ಒಂದು ಅಡಿಕೆ ತಟ್ಟೆಯನ್ನು ತೆಗೆದುಕೊಳ್ಳಿ, ಅದ್ರಲ್ಲಿ ಸ್ವಲ್ಪ ಅವರೆಕಾಳನ್ನು ಹಾಕಿ ಆ ತಟ್ಟೆಯಲ್ಲಿ, ಅದರ ಮೇಲೆ ಒಂದು ಮಣ್ಣಿನ ದೀಪ, ತುಪ್ಪದಿಂದ ಮಾಡಿರುವಂಥ ಮಣ್ಣಿನ ದೀಪವನ್ನು ಹಚ್ಚಿ ಶುಕ್ರವಾರ ಶುಕ್ರವಾರ ಮಹಾಲಕ್ಷ್ಮಿಗೆ ಒಂದು ಆರತಿಯನ್ನು ಮಾಡಿ.
ಮನೆಯಲ್ಲಾದರೂ ಮಾಡಿ, ದೇವಾಲಯದಲ್ಲಾದರೂ ಮಾಡಿ, ಇದನ್ನು ಮಾಡ್ತಾ ಬನ್ನಿ, ನಿಮಗೆ ಹಣಕಾಸಿನ ದುಂದು ವೆಚ್ಚ ಮೇನ್ ಕಡಿಮೆ ಆಗುತ್ತೆ. ಹಾಗಾದರೆ ಶತ್ರು ಬಾಧೆಗಳಂತೂ ಇದ್ದೇ ಇರುತ್ತೆ. ಇವ್ರನ್ನ ಸಮಾಧಾನ ಮಾಡಲಿಕ್ಕೆ ಆಗೋದಿಲ್ಲ. ಯಾರಂತಂದರೆ ನೀವು ಒಂದು ದಿವಸ ಸಮಾಧಾನ ಮಾಡ್ಬೋದಷ್ಟೇ, ಹೊಟ್ಟೆ ಉರಿ ಪಡೋಣ ಅವನಿಗೊಂದಿವ್ಸ ಕಾಫಿ ಕೊಡಿಸಿದ್ರೆ, ಒಂದು ಊಟ ಕೊಡಿಸಿದ್ರೆ ಇವತ್ತು ಸುಮ್ಮನಾಗ್ತಾನೆ, ನಾಳೆ ಯಥಾಸ್ಥಿತಿ ಅದೇ ಕೆಲಸವನ್ನು ಮಾಡ್ತಾನೆ. ಇದೇ ಕೆಲಸಗಳನ್ನು ರಾಹು ಕೇತುಗಳು ಮಾಡುವಂಥದ್ದು. ಇವ್ರನ್ನೇನು ಮಾಡಬೇಕು ಅಂತ ಅಂದರೆ ಸ್ವಲ್ಪ ದೂರದಲ್ಲಿ ಇಟ್ಕೊಳ್ಬೇಕಷ್ಟೇ. ನಾವು ಮಾಡುವಂಥ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇರಬೇಕು. ದುಂದು ವೆಚ್ಚ ಆಗ್ಲಿಕ್ಕೇನು ಪ್ರಯತ್ನ ಪಡಬೇಕು, ದುಂದು ವೆಚ್ಚ ಆಗ್ದಂಗೆ ಏನಕ್ಕೆ ಶುಕ್ರನ ಆರಾಧನೆ. ಶುಕ್ರನ ಆರಾಧನೆ ಮಾಡಬೇಕು ಅಂತಂದರೆ ಮಹಾಲಕ್ಷ್ಮಿ ಉಪಾಸನೆ. ಮಹಾಲಕ್ಷ್ಮಿ ಉಪಾಸನೆ ಹೆಂಗೆ ಮಾಡಬೇಕು ಅಂತ ನಾನು ಆಗಲೇ ಹೇಳಿದ್ನಲ್ಲ. ಮತ್ತು ಮೇಷರಾಶಿ ತುಂಬ ಫಲಪ್ರದವಾಗಿರುವಂತಹ ಶ್ರಾವಣ ಮಾಸ ಅಂತ ಹೇಳ್ತಾ, ಇನ್ನೂ ವಿಶೇಷವಾದಂತಹ ವಿಚಾರಗಳು ಬೇಕು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ನಿಮಗೆ ಸಂಪೂರ್ಣವಾದಂಥ ಮಾಹಿತಿಗಳು ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಮೇಷರಾಶಿಯ ಜ್ಯೋತಿಷದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತೇವೆ. ನಮಸ್ಕಾರ.